ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಅಯೋಧ್ಯೆಯಲ್ಲಿ ನೂತನವಾಗಿ ನಿರ್ಮಾಣಗೊಂಡ ರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ಇಂದು ಮುಕ್ತಾಯವಾಗಿದೆ. ಕರ್ನಾಟಕದಲ್ಲಿನ ಹಲವು ಪ್ರದೇಶಗಳು ಕೂಡ ಶ್ರೀರಾಮಚಂದ್ರನಿಗೆ ನಂಟು ಕಟ್ಟಿಕೊಂಡಿವೆ. ಆಯಾ ಪ್ರದೇಶದಲ್ಲಿನ ಕುರುಹುಗಳು ಮತ್ತು ಪೌರಾಣಿಕ ಕಥೆಗಳಿಂದ ಇದು ತಿಳಿದು ಬಂದಿದೆ. ಈ ಹಿನ್ನೆಲೆಯಲ್ಲಿ ಕೆಂಭಾವಿ ಪಟ್ಟಣದ ಸೀಮಾಂತರ ಪ್ರದೇಶದಲ್ಲಿರುವ ರಾಮಲಿಂಗೇಶ್ವರ ಬೆಟ್ಟ ಸಹ ಒಂದಾಗಿದೆ. ಪಟ್ಟಣದಿಂದ ಕೂಗಳತೆ ದೂರದಲ್ಲಿರುವ ಶ್ರೀ ರಾಮಲಿಂಗೇಶ್ವರ ಈ ಬೆಟ್ಟ ನಿಸರ್ಗದ ಮಡಿಲಿನಲ್ಲಿ ನೆಲೆ ನಿಂತ ನಿಸರ್ಗ ನಿರ್ಮಿತ ಸುಂದರಿಯ ಪ್ರೇಕ್ಷಣೀಯ ಸ್ಥಳವಾಗಿದೆ. ಇಲ್ಲಿನ ವಾತಾವರಣ ನಿಜಕ್ಕೂ ಆಹ್ಲಾದಕರ. ಇಲ್ಲಿ ಪ್ರಶಾಂತತೆಯ ಅನುಭವದ ಮಧ್ಯೆ ಹಕ್ಕಿಗಳ ಕಲರವ, ತುಂಬಿಗಳ ಝೇಂಕಾರ, ನೀರಿನ ಜುಳುಜುಳುನಾದ ಇವೆಲ್ಲವೂ ಬಾಹ್ಯ ಸೌಂದರ್ಯದಂತೆ ಭಕ್ತಿ ಬೆರೆಸಿ ಅಂತರ್ ಸೌಂದರ್ಯದ ಅನುಭವವನ್ನ ತನ್ನಂತೆ ತಾವೇ ಭಾಸವಾಗುವಂತೆ ಮಾಡುತ್ತೆ. ಶ್ರೀರಾಮನು ವನವಾಸ ಸಂದರ್ಭದಲ್ಲಿ ಅರಣ್ಯವಾಸಿಯಾಗಿ ತಾನು ತಣಿಸಿದ್ದ ಕೆಲವು ಸ್ಥಳಗಳಲ್ಲಿ ಶಿವನ ಆರಾಧನೆಗಾಗಿ ತಾನೇ ಲಿಂಗ ಸ್ಥಾಪನೆ ಮಾಡಿರ್ತಾನೆ. ಅಂತಹ ಸ್ಥಳಗಳು ರಾಮಲಿಂಗ, ರಾಮಲಿಂಗೇಶ್ವರ ಎಂದು ಕರೆಯಲಾಗ್ತಿದೆ ಎಂಬ ಪ್ರತೀತಿ ಇದೆ. ಪೌರಾಣಿಕ ಹಾಗೂ ಜಾನಪದ ವಾಣಿಗಳಿಂದ ತಿಳಿದು ಬಂದಿರುವಂತೆ ಕೆಂಭಾವಿ ಸೀಮಾಂತರದಲ್ಲಿರುವ ಕೆಂಭಾವಿ, ಕಿರದಳ್ಳಿ, ನಗನೂರ ಹಾಗೂ ಪರಸನಹಳ್ಳಿ ನಾಲ್ಕು ಸೀಮೆಗಳು ಸಂಧಿಸುವ ಸ್ಥಳವಾದ ಬೆಟ್ಟಗಳಲ್ಲಿನ ಸಾಲಿನ ಮಧ್ಯೆ ಇರುವ ಈ ಕ್ಷೇತ್ರ ಪೌರಾಣಿಕ ಕತೆ, ಜಾನಪದ ವಾಣಿಗೆ ಪುಷ್ಟಿ ನೀಡುವಂತಿದೆ. ಪೌರಾಣಿಕ ಹಾಗೂ ಜನಪದ ಹಿನ್ನೆಲೆ ಏನೇ ಇದ್ರೂ ರಾಮಲಿಂಗನ ಬೆಟ್ಟ ಭಾವದೊಳ್ ಭಕ್ತಿ ಬೆರೆಯುವ ನಿಸರ್ಗ ಪ್ರಿಯರ ಸುಂದರ ತಾಣ ಪ್ರದೇಶವಾಗಿದೆ. ಇಲ್ಲಿ ಬೃಹತ್ ಬಂಡೆಗಳಿಂದ ನಿರ್ಮಾಣವಾದ ಸರಕಿನಲ್ಲಿ ರಾಮಲಿಂಗನ ಲಿಂಗ ಸ್ಥಾಪಿಸಲಾಗಿದ್ದು, ಬಂಡೆಗಲ್ಲಿಗೆ ಹೊಂದಿಕೊಂಡಂತೆ ಗೋಡೆ ಕಟ್ಟಿ ಗರ್ಭಗುಡಿ ನಿರ್ಮಿಸಲಾಗಿದೆ. ಈ ಕ್ಷೇತ್ರ ಹಲವು ಗ್ರಾಮಗಳ ಸಾಕಷ್ಟು ದೈವ ಭಕ್ತರ ಸಮೂಹವನ್ನ ಹೊಂದಿದ್ದು, ಆಗಾಗ ಪೂಜೆ ಪ್ರಾರ್ಥನೆ ಬಹುಕಾಲದಿಂದ ನಡೆದುಕೊಂಡು ಬರ್ತಾ ಇದೆ. ಈ ಪ್ರದೇಶಕ್ಕೆ ತಲುಪಲು ಕೆಂಭಾವಿ ಸುರಪುರ ರಾಜ್ಯ ಹೆದ್ದಾರಿಯಿಂದ ಮೂರು ಕಿಲೋಮೀಟರ್ ವರೆಗೆ ಬೈಕ್ ಇಲ್ಲವೇ ಕಾಲ್ನಡಿಗೆಯಲ್ಲಿ ತೆರಳಬಹುದಾಗಿದೆ. ಪ್ರಕೃತಿ ಸೀರೆಯನ್ನ ಕೈಬೀಸಿ ಕರೆಯುತ್ತಿರುವ ರಾಮಲಿಂಗೇಶ್ವರ ಬೆಟ್ಟ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಅಭಿವೃದ್ಧಿಯಿಂದ ಶೂನ್ಯವಾಗಿದೆ. ಅಭಿವೃದ್ಧಿ ಕೈಗೊಳ್ಳಲು ಬೆಟ್ಟದ ಈ ದೇವಸ್ಥಾನದ ಸಮಗ್ರ ಅಭಿವೃದ್ಧಿಯೊಂದಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾಗಿದೆ. ಜಿಲ್ಲಾಡಳಿತ, ಸ್ಥಳೀಯ ಸಂಸ್ಥೆ, ಜನಪ್ರತಿನಿಧಿಗಳಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಈ ನಿಟ್ಟಿನಲ್ಲಿ ಗಮನ ಹರಿಸಿ ಎನ್ನುವುದು ಭಕ್ತಾದಿಗಳ ಹಾಗೂ ನಮ್ಮ ಚಾನೆಲ್ನ ಒತ್ತಾಯವಾಗಿದೆ. ವರದಿ Rachappa S Kumbar, news twenty six Kannada, Surapura.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.